ಎಲೆಮುದ್ದನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಾಸ್ತಮ್ಮ ಮತ್ತು ಶ್ರೀ ಲಕ್ಷ್ಮೀ ದೇವಿ ಪ್ರತಿಷ್ಠಾಪನಾ ಹಾಗೂ ನೂತನ ದೇವಾಲಯ ಉದ್ಘಾಟನೆ. ಹೌದು, ಸಾಲಿಗ್ರಾಮ ತಾಲೂಕಿನ ಎಲೆಮುದ್ದನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀ ಮಾಸ್ತಮ್ಮ ಮತ್ತು ಶ್ರೀ ಲಕ್ಷ್ಮೀ ದೇವಿ ಪ್ರತಿಷ್ಠಾಪನಾ ಮಹೋತ್ಸವ ಹಾಗೂ ನೂತನ ದೇವಾಲಯ ಉದ್ಘಾಟನೆ ಮಾಡಿ ಅಭಿಷೇಕ, ಪ್ರಧಾನ ಹೋಮ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಮೂಡ ಅಧ್ಯಕ್ಷರಾದ ಹರದನಹಳ್ಳಿ ಎಚ್.ಎನ್. ವಿಜಯಕುಮಾರ್ ಅವರು ದೇವಿಯ ದರ್ಶನ ಪಡೆದು ಮಾತನಾಡಿದರು. ಬದುಕಿನ ಸಂಭ್ರಮದಲ್ಲಿ, ಕಷ್ಟದಲ್ಲಿ, ಸುಖದಲ್ಲಿ, ಮಳೆ ಬಂದಾಗ, ಬಾರದಿದ್ದಾಗ, ಕೈತುತ್ತು ಸಿಕ್ಕಾಗ, ತುತ್ತು ಅನ್ನಕ್ಕೂ ಪಡಿಪಾಟಲು ಪಡುವಾಗ, ಬಿದ್ದಾಗ, ಎದ್ದಾಗ, ಎಲ್ಲ ಹೊತ್ತಿಗೂ ರೈತಾಪಿ ಜನರಿಗೆ ಊರ ದೇವರು ಕಣ್ಣು ಮುಂದಿರಬೇಕು. ಊರಿನ ದೇವರನ್ನು ನೆನೆಯದೆ ಏನನ್ನೂ ಮಾಡಲಾರರು. ಆ ದೇವಿಯ ಪ್ರೀತಿ ಭಕ್ತಿ ರೂಪವಾಗಿ ಗ್ರಾಮ ದೇವತೆಯ ನೂತನ ಮಂದಿರ ನಿರ್ಮಾಣವಾಗಿದೆ. ಗ್ರಾಮಸ್ಥರೆಲ್ಲರಿಗೂ ದೇವಿಯ ಆಶೀರ್ವಾದ, ಆರೋಗ್ಯ ಭಾಗ್ಯ ಕರುಣಿಸಲಿ ಎಂದರು. ಇದೇ ಸಂದರ್ಭದಲ್ಲಿ ಎಚ್.ಎನ್. ವಿಜಯಕುಮಾರ್ ಮತ್ತು ಮೈಮುಲ್ ನಿರ್ದೇಶಕ ಎ.ಟಿ. ಸೋಮಶೇಖರ್ ಅವರನ್ನು ಸನ್ಮಾನ ಮಾಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಸಂಕನಹಳ್ಳಿ ಗ್ರಾಮಸ್ಥರಾದ S V. Nanjappa, Mohan, N Mahendra, SP. Anand, Yogesh, Chandru, Vasu, Mohan, SN. Rangashetty, Kalashetty, Satish, Elemudanahalli master Nanjappa, SL. Siddappa, Patel Rajappa, Elemudanahalli MN. Revanna, Lingappa, Gangadharappa, Lokashetty, Manjashetty, Rajashetty, Hosagrahara Annaiah Shetty, Rajashetty, Dadahalli Shanthamma, Akkebal Ramesh, Kantharaj, Kananakoppalu Hanumantha Shetty, Basavaraju, principal Krishna Shetty ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು.